ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಬೇಕು ಅಂತಾರೆ. ಆದರೆ ಮದುವೆ ಮಾಡಿಸುವ ಮಹಾರಾಷ್ಟ್ರದ ಖತರ್ನಾಕ್ ಗ್ಯಾಂಗ್ ಬರೀ ಸುಳ್ಳು ಮಾತ್ರ ಅಲ್ಲ, ಮಹಾ ವಂಚನೆ ಮಾಡ್ತಾ ಇತ್ತು. ಆದರೆ ಅದಕ್ಕೆಲ್ಲ ಕೊನೆಗೂ ತೆರೆ ಬಿದ್ದಿದೆ.
ದುಡ್ಡು ಕೊಟ್ರೆ ತಕ್ಷಣ ಮದುವೆ ಮಾಡುವ ಖತರ್ನಾಕ್ ಗ್ಯಾಂಗ್. ಒಂದೇ ವಾರದ ಸಂಸಾರ, ಆಮೇಲೆ ಪತಿಯ ಕತೆ ಹರೋಹರ. ಓಂಕಾರ್ ಗಿರಿ ಇವನು ಮಹಾರಾಷ್ಟ್ರದ ಈಚಲಕರಂಜಿ ಜೈಶಿಂಗಪುರದವನು. Belagavi ಸುತ್ತಮುತ್ತ ಮದುವೆ ಮಾಡಿಸಿ ವರನನ್ನೇ ದೋಚುತ್ತಿದ್ದ ಖತರ್ನಾಕ್ ಮದುವೆ ಗ್ಯಾಂಗ್ನ ಲೀಡರ್ ಈ ಓಂಕಾರ್ ಗಿರಿ.
ನನ್ನ ಹೆಸರು ಗಂಡ ಹೆಂಡತಿ ಅದಾರ ಅಂಬಲ್ರಿ ಅವ್ರು. ಅಂದ್ರೆ ಗೊತ್ತಾಗತೈತೆ ಅವಂಗ.
ರಾಯಭಾಗ್ನ ಕಂಕನವಾಡಿ ಯುವಕನಿಗೆ ಇದೇ ಗಿರಿ ಮದುವೆ ಮಾಡಿಸಿದ್ದ. ಆದ್ರೆ ಒಂದೇ ವಾರಕ್ಕೆ ಹೆಂಡತಿ ಅಲಲ ಹೆಂಡತಿ ವೇಷದ ಮಹಿಳೆ ವರಸೆ ತೋರಿಸಿದ್ಲು. ಹೇಳ್ದೆ ಕೇಳದೆ ತಪ್ಪಿಸಿಕೊಂಡು ಓಡಲೆತ್ನಿಸಿದವಳು ಗಂಡನ ಕೈಗೆ ಸಿಕ್ಕಿ ಬಿದ್ದಿದ್ಲು. ವಾರದ ಮದುವೆ ನಾಟಕಕ್ಕೆ ನಿತ್ಯ 5,000 ರಿಂದ 10,000 ಹಣ ಪಡೆದಿದ್ಲು. ಚಿನ್ನಾಭರಣದ ಜೊತೆ ಓಡಿ ಬರಬೇಕು ಅಂತ ಹೇಳಿದ್ರು. ನನ್ನ ಅವಧಿ ಮುಗೀತು, ಅದಕ್ಕೆ ಹೋಗ್ತಿರುವೆ ಅಂತ ಹೇಳಿದಾಗ ಗಂಡ ಗರಬಡಿದಂತಾಗಿದ್ದ. ಕುಟುಂಬಸ್ಥರು ಕಂಗಾಲಾಗಿದ್ರು.
ಮದುವೆ ಆಗೋದು ಗಂಡು ಹುಡುಗರಿಗೆ ಮಹಾರಾಷ್ಟ್ರದವ್ರ ಟೀಮ್ದವ್ರು ಬಂದು ನಿಮ್ಮ ಮದುವೆ ಮಾಡ್ತೀವಿ, ನಮ್ಮ ಕಡೆ ಕನ್ಯಾ ಅದಾವು ಅಂಥೇಳಿ ಲಕ್ಷಗಟ್ಟಲೆ ರೊಕ್ಕ ಹೊಡಿತಾರು. ಆ ನಂತರ ಎಲ್ಲದೋ ಒಂದು ವೇಶ್ಯಾವಾಟಿಕೆದಾಗ ಹುಡುಗಿನ ತಂದು ಮದುವೆ ಮಾಡ್ತಾರೆ. ಮದುವೆ ಆದ ನಂತರ ಆಕೆ ಒಂದು ವಾರ 2 ವಾರ ನಿತ್ತಂಗೆ ಮಾಡಿ ಮನ್ಯಾಗಿಂದೆಲ್ಲ ಇದ್ದಂಥ ರೊಕ್ಕ ರೂಪಾಯಿ ಬಂಗಾರ ಎಲ್ಲ ದೋಚ್ಕೊಂಡು ಪರಾರಿ ಆಗುವಂಥ ಈ ಗ್ಯಾಂಗ್ ಕೆಲಸ ಮಾಡಾಕತೈತಿ.
ಐಡಿಯಾ ಮಾಡಿ ವಂಚಕನನ್ನ ಬಲೆಗೆ ಕೆಡವಿದ ಊರ ಜನ. ಊರ ಜನ ಸೇರಿ ಇದೇ ಮಹಿಳೆಯಿಂದಲೇ ವಂಚಕ ಓಂಕಾರ್ಗಿರಿಗೆ ಕರೆ ಮಾಡಿ ಕರೆಸಿಕೊಂಡಿದ್ರು. ಯಾವಾಗ ಈತ ಊರಿಗೆ ಬನ್ನೋ ಎಲ್ಲರೂ ಸೇರಿ 4 ಇಕ್ಕಿದ್ರು. ಮದುವೆ ಮಾಡಿಸಲು ಪಡೆದಿದ್ದ 4 ಲಕ್ಷ ಇವನಿಂದಲೇ ವಸೂಲಿ ಮಾಡಿದ್ರು. ನಂತರ ಮಹಿಳೆ ಜೊತೆಗೆ ವಂಚಕ ಓಂಕಾರ್ಗಿರಿಯನ್ನ ರಾಯಭಾಗ್ ಪೊಲೀಸರ ವಶಕ್ಕೆ ಒಪ್ಪಿಸಿದ್ರು.
ಈಗಾಗಲೇ ಇಲ್ಲೇ ನಮ್ಮ ಚಿಕ್ಕೋಡಿ ಉಪವಿಭಾಗ ಪಕ್ಕದೊಳಗೆ ಕಂಕನವಾಡಿ ಗ್ರಾಮದೊಳಗೆ ನಮ್ಮ ಪರಿಚಯದವ್ರದಾಗ ಒಬ್ರಿಗೆ ಮೋಸ ಮಾಡಿದರು. ಪಾಪ ಅವ್ರ ಪರಿಸ್ಥಿತಿ ಇವತ್ತು ಮನ್ಯಾಗಿಂದ ಹೊರಗೆ ಬರೋಸೋದು ಕಠಿಣ ಆಗಿ ಕೂತಿದ್ರು. ರೊಕ್ಕನೂ ಹೋಯ್ತು, ಹಣನೂ ಹೋಯ್ತು, ಗುಣನೂ ಹೋಯ್ತು. ಈ ನಮ್ಮನೆ ಆಗಕತೈತಿ. ಅದಕ್ಕೆ ಯಾರು ಏನೈತಿ ಜನರು ಏನೈತಿ ಜಾಗ್ರತೆಯಿಂದ ವಹಿಸ್ಬೇಕು. ಯಾರಾದ್ರು ಮದುವೆ ಮಾಡ್ತೀವಿ, ಕನ್ಯಾ ತೋರಿಸ್ತೀವಿ ಅಂತಂದ್ರೆ ನೀವು ಅದಕ್ಕೆ ಮೋಸ ಹೋಗಬೇಡ್ರಿ. ಮತ್ತು ಇಂಥ ಮೋಸ ಹೋಗುವಂಥ ಟೀಮನ್ನ ಏನೈತಿ ಕೂಡಲೇ ಕಾನೂನಾತ್ಮಕ ಅವ್ರ ಮ್ಯಾಗ ಕ್ರಮ ತೊಗೋಬೇಕು. ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಯಾರ್ಯಾರು ಇದಾರೆ ಅವ್ರ ಮ್ಯಾಗ ಕಾನೂನು ಕ್ರಮ ತೊಗೋಬೇಕು.
Belagavi ಆಸುಪಾಸು ಅವಿವಾಹಿತರು ಇಲ್ಲ ಅವರ ಸಂಬಂಧಿಕರನ್ನ ಅದೇಗೋ ಇವರು ಸಂಪರ್ಕಿಸ್ತಾರೆ. ತಮ್ಮದು ವಧುವರರ ಕೇಂದ್ರವಿದೆ, ಯಾದಿ ಮೇ ಶಾದಿ ಮಾಡ್ತೇವೆ ಅಂತ ಯುವತಿಯರ ಫೋಟೋ ಕಳಿಸ್ತಾರೆ. ಆದ್ರೆ ಯುವತಿಗೆ 4 ಲಕ್ಷ ಕೊಡಬೇಕೆಂದು ಡಿಮ್ಯಾಂಡ್ ಇಡುತ್ತಾರೆ. ಹಣ ಕೊಟ್ಟ ದಿನವೇ ವೇಶ್ಯಾವಟಿಕೆಯಲ್ಲಿ ತೊಡಗಿದ್ದ ಮಹಿಳೆಯನ್ನೇ ಮದುವೆ ಮಾಡಿಸ್ತಾರೆ. ವಾರದ ಬಳಿಕ ಗಂಡ ಹಾಕಿದ್ದ ಚಿನ್ನಾಭರಣ ಹಣದ ಜೊತೆ ಮಹಿಳೆ ಜೂಟ್ ಹೇಳ್ತಾಳೆ. ಇದು ಖತರ್ನಾಕ್ ಮದುವೆ ಗ್ಯಾಂಗ್ ಆಪರೇಟ್ ಆಗುವ ರೀತಿ. ಈ ಯುವಕ ಮಾನಕ್ಕಂಜಿ ಪೊಲೀಸರಿಗೆ ದೂರು ಕೊಟ್ಟಿಲ್ಲ. ಅತ್ತ ಪೊಲೀಸರು ಕೂಡ ಆರೋಪಿಗಳನ್ನೆಲ್ಲ ಬಿಟ್ಟು ಕಳಿಸಿದ್ದಾರೆ. ಇಂಥವರ ಬಗ್ಗೆ ಯಾವುದಕ್ಕೂ ಎಚ್ಚರ. ಸಹದೇವ್ ಮಾನೆ, TV9, Belagavi.